ನಾಗರಿಕರನ್ನ ಗುರಿಯಾಗಿಸಿ ಪಾಕಿಸ್ತಾನ ಮಾಡ್ತಾ ಇರುವಂತಹ ದಾಳಿ ವಿಫಲ ಆಗಿದೆ. ಪಾಕಿಸ್ತಾನಕ್ಕೆ ಸರಿಯಾದ ರೀತಿಯಲ್ಲಿ ಭಾರತ ಪ್ರತ್ಯುತ್ತರವನ್ನ ಕೊಡ್ತಾ ಇದೆ. ಇನ್ಮೇಲೆ ಬಿಡೋದಿಲ್ಲ, ಹಬ್ಬ ಶುರು. ಮೂರು ದಾಳಿಗಳನ್ನ ಭಾರತ ವಿಫಲಗೊಳಿಸಿದೆ. ಜಮ್ಮು ಏರ್ಪೋರ್ಟ್ ಮೊದಲ ದಾಳಿ ಆಗತ್ತೆ, ಅದು ಕೂಡ ಫೇಲ್ ಆಗಿದೆ. ಅದಾದ ನಂತರ ಎರಡನೇದು ಪಠಾಣ್ ಕೋಟ್ ಬಳಿ ವಾಯುನೆಲೆ ದಾಳಿ ಆಗತ್ತೆ, ಅದನ್ನು ಕೂಡ ವಿಫಲ ಆಗತ್ತೆ. ಅಮೃತಸರ ಅಲ್ಲೂ ಕೂಡ ದಾಳಿಯನ್ನ ಮಾಡಲಿಕ್ಕೆ ಬಂದಿರುವಂತಹ ಡ್ರೋನ್ ಏನಿರುತ್ತೆ ಹೊಡೆದು ಹಾಕಿರುವಂಥದ್ದು ಭಾರತೀಯ ಸೇನೆ. ಮೂರು ದಾಳಿಗಳನ್ನ ಭಾರತ ವಿಫಲಗೊಳಿಸಿದೆ. ಜಮ್ಮು ಏರ್ಪೋರ್ಟ್, ಆಮೇಲೆ ಯೂನಿವರ್ಸಿಟಿ, ಅಲ್ಲಿ ಜಮ್ಮು ಕಾಶ್ಮೀರ ಯೂನಿವರ್ಸಿಟಿ ಅಲ್ಲಿ ಅಟ್ಯಾಕ್ ಮಾಡಿರುವಂಥದ್ದು. ಜಮ್ಮು ಯೂನಿವರ್ಸಿಟಿ ಬಳಿ ಎರಡು ಡ್ರೋನ್ ಅನ್ನ ಆಕಾಶದಲ್ಲೇ ಹೊಡೆದು ಹಾಕಿರುವಂಥದ್ದು ಎಸ್ ಫೋರ್ ಹಂಡ್ರೆಡ್. ಪಾಕಿಸ್ತಾನದ ಎರಡು ಡ್ರೋನ್ ದಾಳಿಯನ್ನ ಭಾರತ ವಿಫಲಗೊಳಿಸಿದೆ. ಗಡಿಯಲ್ಲಿ ಭಾರಿ ಶೆಲ್ ದಾಳಿ ಆಗ್ತಾ ಇದೆ. ಉತ್ತರ ಕಾಶ್ಮೀರ ಬೆಂಕಿ ಆಗ್ಬಿಟ್ಟಿದೆ. ಸತ್ವಾರಿ ಏರ್ಪೋರ್ಟ್, ಸಂಜ್ವಾನ್, ಜಾನಿಪುರ್ ಎಲ್ಲ ಭಾಗಗಳು ಟಾರ್ಗೆಟ್ ಆಗಿವೆ. ಚೌಹಾದಿ ಪ್ರದೇಶಗಳಲ್ಲಿ ಪಾಕ್ ಕಡೆಯಿಂದ ಡ್ರೋನ್ ದಾಳಿ ಮಾಡುತ್ತೆ. ಇದನ್ನ ವಿಫಲ ಮಾಡುವಂತ ಪ್ರಯತ್ನ ಭಾರತದ ಕಡೆಯಿಂದ ಆಗಿದೆ, ವಿಫಲ ಆಗಿದೆ. ನಾಳೆ ಬೆಳಗ್ಗೆ ನಾಲ್ಕು ಗಂಟೆಯ ತನಕ ವಿದ್ಯುತ್ ಸ್ಥಗಿತ ಮಾಡಲಾಗಿದೆ. ಬೆಳಗ್ಗೆ ನಾಲ್ಕು ಗಂಟೆಯ ತನಕ ಜಮ್ಮು ಕಾಶ್ಮೀರದಲ್ಲಿ ಪಾಕಿಸ್ತಾನದ ಡ್ರೋನ್ ಆದ ನಂತರ ಈ ರೀತಿಯ ಬೆಳವಣಿಗೆ ಆಗ್ತಾ ಇದೆ. Jammu airport, Samba, R S Pura, Arnia ಎಲ್ಲ ಭಾಗದಲ್ಲೂ ಕರೆಂಟ್ ಇರೋದಿಲ್ಲ. ಸುತ್ತಮುತ್ತಲಿನ ಪ್ರದೇಶವನ್ನು ಗುರಿಯಾಗಿಸಿ ಪಾಕ್ ಕಡೆಯಿಂದ ಕ್ಷಿಪಣಿ ದಾಳಿ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಕರೆಂಟ್ ಬಂದ್ ಮಾಡಲಾಗುತ್ತೆ. ನಾಳೆ ಬೆಳಗ್ಗೆ ಅಂದ್ರೆ ಮಧ್ಯರಾತ್ರಿಯ ತನಕ, ಬೆಳಗ್ಗೆ ನಾಲ್ಕು ಗಂಟೆಯ ತನಕ ವಿದ್ಯುತ್ ಅನ್ನು ಸ್ಥಗಿತ ಮಾಡಲಾಗಿದೆ. ಎಸ್, ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಇರೋದಕ್ಕೆ ನಮ್ಮ ಜೊತೆಗೆ ರಕ್ಷಣಾ ಪ್ರಮುಖವಾಗಿ ವಿಶ್ಲೇಷಕರಾಗಿರುವಂತಹ ಗಿರೀಶ್ ಲಿಂಗಣ್ಣ ಅವರು ಸಂಪರ್ಕಕ್ಕೆ ಸಿಕ್ಕಿದ್ದಾರೆ. ಸರ್, ಈಗ ಜಮ್ಮು ಕಾಶ್ಮೀರವನ್ನ ಗುರಿಯಾಗಿಸಿ ಪಾಕಿಸ್ತಾನದಿಂದ ಪದೇ ಪದೇ ದಾಳಿ ಆಗ್ತಾ ಇದೆ. ಭಾರತ ಇದನ್ನ ವಿಫಲಗೊಳಿಸಿದೆ. ಇವತ್ತು ಇಡೀ ರಾತ್ರಿ ದೀಪಾವಳಿ ಆಗಬಹುದಾ?
ಇವ್ರು ಈ ತರ ಡ್ರೋನ್ಸ್ ದಾಳಿ ಮಾಡಕ್ ಶುರು ಮಾಡಿದ್ರೆ ಖಂಡಿತ ಆಗ್ಬೋದು. ಮತ್ತೆ ನಮ್ಮಿಂದನೂ ರಿಟ್ಯಾಲಿಯೇಟ್ ಮಾಡೇ ಮಾಡ್ತಾರೆ. ಸೊ ಅವ್ರು ಒಂದ್ ರಿಟ್ಯಾಲಿಯೇಟ್ ಮಾಡಿದ್ರೆ ನಾವು ಖಂಡಿತ ಇನ್ನೂ ಜೋರಾಗೆ ರಿಟ್ಯಾಲಿಯೇಟ್ ಮಾಡ್ತೀವಿ. ಸೊ ರಿಟ್ಯಾಲಿಯೇಟ್ ಮಾಡೇ ಮಾಡ್ತಾರೆ. ಯಾವ ತರ ರಿಟ್ಯಾಲಿಯೇಟ್ ಮಾಡ್ತಾರೆ ಕಾದ್ ನೋಡ್ಬೇಕೀಗ.
ಹ್ಮ್ ಸರ್, ಪ್ರಮುಖವಾಗಿ ಅವರ ದಾಳಿಯನ್ನು ವಿಫಲಗೊಳಿಸಿರುವಂಥದ್ದು ಎಸ್ ಫೋರ್ ಹಂಡ್ರೆಡ್ ಅನ್ನುವಂಥ ನಮ್ಮ ಹೆಮ್ಮೆಯ ಕ್ಷಿಪಣಿ. ಸರ್, ಇದರ ತಾಕತ್ತು ಸಾಮರ್ಥ್ಯದ ಬಗ್ಗೆ ಹೇಳೋದಾದ್ರೆ ಸರ್?
ಎಸ್ ಫೋರ್ ಹಂಡ್ರೆಡ್ ಬಂದು ರಷ್ಯಾ ನಿರ್ಮಿತವಾದ ಒಂದು ಆಂಟಿ ಮಿಸೈಲ್ ಸಿಸ್ಟಮ್ ಅದು.
ಹ್ಮ್
ಬ್ಯಾಲಿಸ್ಟಿಕ್ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಅಂತ ಕರೀತಾರೆ ಅದನ್ನ. ಸೊ ಈ ಎಸ್ ಫೋರ್ ಹಂಡ್ರೆಡ್ ಅಂದ್ರೆ ಏನಂದ್ರೆ, ಈ ಆರ್ನೂರು ಕಿಲೋಮೀಟರ್ ದೂರ ಇರುವಂತ ಆ ಎನಿಮಿ ಏರೋಪ್ಲೇನ್ಗಳಾಗ್ಲಿ, ಕ್ಷಿಪಣಿಗಳಾಗ್ಲಿ, ಡ್ರೋನ್ಗಳನ್ನಾಗ್ಲಿ ಒಂದೇ ಸಲ ಅದು ಕಂಡಿಡಿಯೋದ್ ಬಲ್ಲದು. ಅದರಲ್ಲಿ ಮುನ್ನೂರು ಟಾರ್ಗೆಟ್ ಒಂದ್ಸಲಿ ಕಂಡಿಡಿದು ನಮ್ಗೆ ಇನ್ಫಾರ್ಮೇಶನ್ ಕೊಡುತ್ತೆ. ಈ ತರ ಮುನ್ನೂರು ಟಾರ್ಗೆಟ್ ತನಕನೂ ಅದು ಕಂಡಿಡಿಯಬಲ್ಲದು.
ಹ್ಮ್
ಒಂದ್ಸಲಿ ಟಾರ್ಗೆಟ್ ಇನ್ಫಾರ್ಮೇಶನ್ ಬಂದ್ಮೇಲೆ ಆ ಟಾರ್ಗೆಟ್ ಏನಾದ್ರು ನಮ್ ಕಡೆ ಮೂವ್ ಆಗ್ತಿದ್ರೆ ನಾನೂರು ಕಿಲೋಮೀಟರ್ ದೂರದಲ್ಲೇ ಅದನ್ನ ಇಂಟರ್ಸೆಪ್ಟ್ ಮಾಡಿ ಹೊಡೆದ್ ಬಿಸಾಕತ್ತೆ.
ಹ್ಮ್ ಎಸ್ ಹ್ಮ್
ಅಕಸ್ಮಾತ್ ನಾನೂರು ಕಿಲೋಮೀಟರ್ ಮಿಸ್ ಆಗಿ ಇನ್ನು ಮುಂದೆ ಬಂದ್ರೆ ಇನ್ನೂರ ಐವತ್ತು ಕಿಲೋಮೀಟರ್ ಒಂದು ಮಿಸೈಲ್ ಆಕ್ಟಿವೇಟ್ ಆಗಿ ಅದು ಹೊಡೆಯುತ್ತೆ.
ಹ್ಮ್
ಅದು ನಂತರ ನೂರ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಹೊಡೆಯುತ್ತೆ. ಅದು ಬಿಟ್ರೆ ಈವನ್ ಮೂವತ್ತು ಕಿಲೋಮೀಟರ್ ದೂರದಲ್ಲಿ ಹೊಡೆಯುತ್ತೆ. ಅಂದ್ರೆ ನಾಲ್ಕು ಲೇಯರ್ ಸಿಸ್ಟಮ್ ಇದೆ. ಒಂದ್ ನಾನೂರದು, ಒಂದ್ ಇನ್ನೂರ ಐವತ್ತರದು, ಒಂದು ನೂರ ಇಪ್ಪತ್ತರದು, ಒಂದು ಮೂವತ್ತರದು. ಅತ್ತ ಒಂದೇ ಸಲಿಗೆ ಮೂವತ್ತಾರು ಮಿಸೈಲ್ ಅದರಿಂದ ಚಲಿಸುತ್ತೆ, ಅಟ್ಯಾಕ್ ಮಾಡುತ್ತೆ ಎನ್ಮಿ ಟಾರ್ಗೆಟ್ಸ್ ನಲ್ಲಿ. ಒಂದು ಒಂದೇ ಸಲ ಮೂವತ್ತಾರು ಟಾರ್ಗೆಟ್ ನ ಹೊಡೆದು ಉಳಿಸಬಲ್ಲದು.
ಅಂದ್ರೆ ಮೂವತ್ತು ಕ್ಷಿಪಣಿ ದಾಳಿ ಮಾಡ್ತು ಅಂದ್ರೆ ಈ ಕಡೆಯಿಂದ ಒಂದು ಎಸ್ ಫೋರ್ ಹೋಯ್ತು ಅಂದ್ರೆ ಅದನ್ನ ಎಲ್ಲವನ್ನ ಹುರಿದೋಳಿಸುತ್ತೆ ಅಂತ.
ಹೌದು, ಅಂದ್ರೆ ಮೂವತ್ತಾರು ಟಾರ್ಗೆಟ್ ಒಂದೇ ಸಲ ಬಂತು ಅಂದ್ರೆ ಮೂವತ್ತಾರು ಟಾರ್ಗೆಟ್ನು ಒಡೆದು ಉಳ್ದು ಉಳಿಸುತ್ತೆ. ಅಷ್ಟು ಕೇಪಬಿಲಿಟಿ ಇದೆ. ಈಗ ಮೂವತ್ತಾರು ಡ್ರೋನ್ಸ್ ಒಂದ್ ಕಡೆ ಬಂತು ಅಂತ ಇಟ್ಕೊಳ್ಳಿ, ತಕ್ಷಣ ಮೂವತ್ತಾರು ಡ್ರೋನ್ ಒಡೆದು ಉಳಿಸುವಂತ ಕೇಪಬಿಲಿಟಿ ಇದೆ.
ಹ್ಮ್
ಅದು ಮಿಸ್ ಆಯ್ತು ಅಂದ್ರೆ ನಮ್ಮ ಹತ್ರ ಇನ್ನೊಂದು ಬ್ಯಾಲಿಸ್ಟಿಕ್ ಪೃಥ್ವಿ ಅಂತ ಇದೆ, ಅದು ಆಕ್ಟಿವೇಟ್ ಆಗುತ್ತೆ. ಅದು ಮಿಸ್ ಆಯ್ತು ಅಂದ್ರೆ Akash air defe advanced air defence system ಅಂತ ಇದೆ, ಅದು ಆಕ್ಟಿವೇಟ್ ಆಗುತ್ತೆ.
S, ನಮ್ಮ ಭಾರತದ್ದು.
ಸೊ ಆ ತರ ಲೈನಕ್ಕೆ defence system interconnected. S four hundred ಆದ್ರೆ ಇದು, ಇದಾದ್ರೆ ಇದು, ಈ ತರ ಇಂಟಿಗ್ರೇಟೆಡ್ ಡಿಫೆನ್ಸ್ ಸಿಸ್ಟಮ್ ಅಂತಾರೆ. ನಮ್ಮ ಹತ್ರ ನಾವು ಅದನ್ನ ಯೂಸ್ ಮಾಡ್ತಾ ಇದೀವಿ. ಎಸ್ ಫೋರ್ ಹಂಡ್ರೆಡ್ ಮೂವತ್ತಾರು ಆದ್ಮೇಲೆ ಮೂವತ್ತೇಳನೇದು ಏನಾದ್ರು ಬಂದ್ಬಿಟ್ರೆ ಬಿದೋಗುತ್ತೇನಪ್ಪ ಅಂದ್ರೆ ಇಲ್ಲ, ಇನ್ನೊಂದು ಮಿಸೈಲ್ ಸಿಸ್ಟಮ್ ಆಕ್ಟಿವೇಟ್ ಆಗಿರುತ್ತೆ. ಅದು ಮಿಸ್ ಆದ್ರೆ ಇನ್ನೊಂದು ಮಿಸೈಲ್ ಸಿಸ್ಟಮ್ ಆಕ್ಟಿವೇಟ್ ಆಗುತ್ತೆ. ಸೊ ಈ ತರ ನಮ್ಮ ಹತ್ರ ಇಂಟಿಗ್ರೇಟೆಡ್ ಡಿಫೆನ್ಸ್ ಸಿಸ್ಟಮ್ ನಾವು ಆಗ್ಲೇ ಆ ಪ್ಲೇಸ್ ಅಲ್ಲಿ ಎಲ್ಲೆಲ್ಲಿ ಈ ಬಾರ್ಡರ್ಸ್ ಅಲ್ಲಿ ಇದೆಯಲ್ಲೋ ಆಗ ಎಲ್ಲಾ ಕಡೆ ಅಳವಡಿಸಿದ್ದಾರೆ ಆಗ್ಲೇ.
ಸರ್, ಈಗ ನಮ್ ತರ ಇರೋ ತರ ಪಾಕಿಸ್ತಾನದಲ್ಲಿ ಇದೆಯಾ ಈ ರೀತಿಯಾಗಿ ಡಿಫೆನ್ಸ್? ಯಾಕಂದ್ರೆ ಅವರದ ತಾಕತ್ತು ಏನು ಅಂತ ನೋಡಿದೀವಿ.
ಈ ತರ ಏರ್ ಡಿಫೆನ್ಸ್ ಸಿಸ್ಟಮ್ ಇದೆ ಅವ್ರ ಹತ್ರ. ಏರ್ ಡಿಫೆನ್ಸ್ ಸಿಸ್ಟಮ್ ಇದೆ. ಏಳು ಏರ್ ಏರ್ ಡಿಫೆನ್ಸ್ ಸಿಸ್ಟಮ್ ನ ನಾವು ಆಗ್ಲೇ ಇವತ್ತು ಒಡೆದು ಉರುಳಿಸಿದೀವಿ ಅವ್ರದ್ದು. ಯಾಕಂದ್ರೆ ನಾವು ಆ ಡ್ರೋನ್ಸ್ ನ ಯೂಸ್ ಮಾಡಿದ್ವಿ, ಹ್ಯಾಪಿ ಡ್ರೋನ್ಸ್ ಅಂತ ನಾವು ಆಗ್ಲೇ ಯೂಸ್ ಮಾಡಿದೀವಿ. ಅದು ಅವರು ಅಲ್ಲಿ ಏನೇ ರೇಡಿಯೋ ಸಿಗ್ನಲ್ಸ್ ಬಂದ್ರು ಅದು ಒಡೆದು ಉಳಿಸ್ಬೋ ಉರುಳಿಸ್ಬೋದು. ಆ ತರ ಏಳು ಏರ್ ಡಿಫೆನ್ಸ್ ಸಿಸ್ಟಮ್ ನ ನಾವು ಆಗ್ಲೇ ಅವ್ರದ್ದು ಹೊಡೆದು ಉಳ್ಸ್ ಉರುಳ್ಸಾಗಿದೆ ಇವತ್ತು.
ಸರ್, ಇವತ್ತು ರಾತ್ರಿ ಏನೇನು ಆಗ್ಬೋದು ಹೇಳೋದು ಕಷ್ಟ ಇದೆಯಾ ಹೇಗೆ ಅಂತ?
ಇಲ್ಲ, ಹೇಳೋದ್ ಕಷ್ಟ ಇದೆ. ಯಾವ ತರ ರಿಟ್ಯಾಲಿಯೇಟ್ ಮಾಡ್ತಾರೆ, ಏನ್ ಮಾಡ್ತಾರೆ ಅಂತ ನಾವು ಕಾದ್ ನೋಡ್ಬೇಕು.
ಸರ್, ಈಗ ಪ್ರಮುಖವಾಗಿ ಅಲ್ಲಿ ಕರೆಂಟ್ ಅನ್ನ ತೆಗೆದು ಹಾಕಿದೆ. ಅಂದ್ರೆ ಬೆಳಗ್ಗೆ ನಾಲ್ಕು ಗಂಟೆಯ ತನಕ ಅಲ್ಲಿ ಯಾವುದೇ ರೀತಿಯಾಗಿ ವಿದ್ಯುತ್ ಇರೋದಿಲ್ಲ. ಅಂದ್ರೆ ಇದರಲ್ಲಿ ಇದನ್ನ ಇಲ್ಲಿ ನೋಡ್ತಾ ಇದ್ರೆ ಇಡೀ ರಾತ್ರಿ ಪಾಕಿಸ್ತಾನದ ಮೇಲೆ ದಂಡಂ ದಶಗುಣವಾಗುವಂತ ಸಾಧ್ಯತೆ ಕಂಡು ಬರ್ತಾ ಇದೆ ಹೇಗೆ ಅಂತ?
ಖಂಡಿತ ಅವ್ರು ಏನೇ ನಮ್ಮ ಮೇಲೆ ರಿಟ್ಯಾಲಿಯೇಟ್ ಮಾಡಿದ್ರೆ ನಾವು ಅದ್ರ ಎರಡರ ಪಟ್ಟು ಜೋರಾಗಿ ರಿಟ್ಯಾಲಿಯೇಟ್ ಮಾಡೇ ಮಾಡ್ತೀವಿ.
ಹ್ಮ್ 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 ಎಸ್.
ಸೊ ಯಾವ ಮಟ್ಟಕ್ಕೆ ರಿಟ್ಯಾಲಿಯೇಟ್ ಮಾಡ್ತೀವಿ? ಇವತ್ತು ರಾವಲ್ಪಿಂಡಿ ಗ್ರೌಂಡ್ ಹೊಡೆದಿದೀವಿ, ಅವ್ರ ಏರ್ ಡಿಫೆನ್ಸ್ ಸಿಸ್ಟಮ್ ನಾಶ ಮಾಡಿದೀವಿ, ಎಲ್ಲ ಮಾಡಿದೀವಿ. ರಾವಲ್ಪಿಂಡಿ ಯಾಕೆ ಹೊಡೆದ್ವಿ ಅಂದ್ರೆ ಅವ್ರ head quarters, military head quarters ಅಲ್ಲೇ ಇರೋದು. ಅವ್ರಿಗೊಂದು ಸಂದೇಶ ಕಳ್ಸಿದೀವಿ, ನೆಕ್ಸ್ಟ್ ಟಾರ್ಗೆಟ್ ನಿಮ್ ಮಿಲಿಟರಿ ಹೆಡ್ ಕ್ವಾರ್ಟರ್ಸ್ ಅಂತ. ಅದನ್ನೇ ಉಡಾಯಿಸ್ಬೋದು, ಹೇಳಕ್ಕಾಗಲ್ಲ.
ಸರ್, ಇನ್ನೊಂದು ಗಿರೀಶ್ ಸರ್, ಈಗ ಈ ಪಾಕಿಸ್ತಾನದ ಒಂದು ಅರ್ಥ ಆಗ್ತಾ ಇಲ್ಲ. ಸಂಸತ್ತಲ್ಲಿ ಅವನೊಬ್ಬ ಸಂಸತ್ತಲ್ಲಿ ಅಳ್ತಾ ಕೂತಿರ್ತಾನೆ ಕಾಪಾಡಿ ಅಂತೇಳಿ, ಇಲ್ಲಿ ನೋಡಿದ್ರೆ ಈಗ ಇಲ್ಲಿ ದಾಳಿ ಆಗ್ತಾ ಇದೆ.
ಅಲ್ಲ, ಅಲ್ಲಿ ಸಂಸ್ಥೆಗೆ ಸಂಸ್ಥೆ ಪಾರ್ಲಿಮೆಂಟ್ಗೆ ಅದಕ್ಕೆ ಅರ್ಥನೇ ಇಲ್ಲ. ಅವ್ರು ಏನಿದ್ರು ಮಿಲಿಟರಿ ಅವ್ರದ ಸ್ಪೋಕ್ಸ್ ಪರ್ಸನ್ ಅಷ್ಟೇ ಅವರು.
ಹಾ
ಅಲ್ಲಿ ಎಲ್ಲ ಆಡಳಿತ ಇರೋದು ಮಿಲಿಟರಿ ಕೈಯಲ್ಲಿ. ಇವರು ಸುಮ್ನೆ ಮಾತಾಡ್ಬೋದು ಅಷ್ಟೇ. ಅಲ್ಲಿ ಪ್ರಧಾನ ಮಂತ್ರಿನೇ ಸ್ಪೋಕ್ಸ್ ಪರ್ಸನ್, ಮಿಲಿಟರಿ ಮುನೀರ್ ಏನ್ ಹೇಳ್ತಾನೋ ಅದನ್ನೇ ಅವ್ರು ಮಾತಾಡ್ಬೇಕಷ್ಟೇ. ನೀವು ಸಂಸ್ಥೆಲ್ಲೇ ಸಂಸ್ಥೆ ಪಾರ್ಲಿಮೆಂಟ್ ಅಲ್ಲಿ ನೀವು ಏನೇ ಮಾತಾಡಿದ್ರು ಅದಕ್ಕೇನು ಅರ್ಥ ಇಲ್ಲ ಅವ್ರಿಗೆ.
ಹ್ಮ್ ಹಾಗಾದ್ರೆ ಸರ್, ಇಲ್ಲಿ ಮೇಲ್ನೋಟಕ್ಕೆ ಈಗ ಪೂರ್ಣ ಪ್ರಮಾಣದ ಯುದ್ಧ ಆರಂಭ ಆಗ್ತಾ ಇದೆ ಅಂತ ಅನಿಸ್ತಾ ಇದೆ.
ಪೂರ್ಣ ಪ್ರಮಾಣ ಆಗುತ್ತೋ ಬಿಡುತ್ತೋ ಗೊತ್ತ ಹೇಳಕ್ ಬರಲ್ಲ. ಪೂರ್ಣ ಪ್ರಮಾಣ ಆಗದೆ ಇರೋ ಆ ಮಟ್ಟಕ್ಕೆ ಹೋಗಕ್ ಬಿಡಲ್ಲ ಅನ್ಸುತ್ತೆ. ವಿಶ್ವದ ನಾಯಕರು ಈಗಾಗ್ಲೇ ಬರ್ತಾರೆ, ಇನ್ನ ಮುಂದೆ ಕಾಲಿಡ್ತಾರೆ.
ಹ್ಮ್
ಇಟ್ಟು ಇಟ್ಟಿರ್ಲೂಬಹುದು, ಆಗ್ಲೇ ಮಾತುಕತೆ ಶುರು ಆಗಿರ್ಬೋದು. ಪಾಕಿಸ್ತಾನ್ಗೆ ಎಲ್ಲ ಮನಿ ಸಪ್ಲೈ, ಯುದ್ಧದ ಎಕ್ವಿಪ್ಮೆಂಟ್ ಸಪ್ಲೈ ಯಾವಾಗ ಕಟ್ ಆಗುತ್ತೋ ಅವ್ರು ಸೈಲೆಂಟ್ ಆಗ್ತಾರೆ.
ಅಂದ್ರೆ ಯಾಕೆ ಬಿಡಬಾರ್ದು ಅಂತೇಳಿ, ಯಾಕೆ ಅಂತ ಹೇಳಿದ್ರೆ ಆರಂಭ ಮಾಡಿದ್ದು ಅವರೇ, ಈಗ ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬಹುದಲ್ಲ ಭಾರತ.
ಭಾರತ ಮುಂದುವರ್ಸ್ಕೊಂಡು ಹೋಗೋ ಸ್ಥಿತಿ ನಾವೇನ್ ಹೇಳಿದೀವಿ, ನೀವು ರಿಟ್ಯಾಲಿಯೇಟ್ ಮಾಡಿದ್ರೆ ನಾವು ಮಾಡ್ತೀವಿ ಅಷ್ಟೇ ಭಾರತ ಹೇಳಿರೋದು. ನಾವಾಗ ನಾವೇ ನಿಮ್ ಮೇಲೆ ಬೀಳ್ತೀವಿ ಅಂತ ಹೇಳಕ್ ಹೋಗಿಲ್ಲ.
ಹೌದೌದು ಹೌದು
ಈಗ್ಲೂ ಭಾರತ ಅದನ್ನೇ ಹೇಳ್ತಾ ಇದೆ, ನೀವು ಒಂದ್ ಪಟ್ಟು ರಿಟ್ಯಾಲಿಯೇಟ್ ಮಾಡಿದ್ರೆ ನಾವ್ ಎರಡರಷ್ಟು ರಿಟ್ಯಾಲಿಯೇಟ್ ಮಾಡ್ತೀವಿ ಅಂತ.
ಹೌದು
ಈಗ ತಿರ್ಗಾ ರಿಟ್ಯಾಲಿಯೇಟ್ ಮಾಡಿದ್ರೆ ತಿರ್ಗಾ ನಾವು ಅದಕ್ಕೆ ಆನ್ಸರ್ ಕೊಟ್ಟೆ ಕೊಡ್ಬೇಕಲ್ಲ.
ಅದೇ ಅದೇ ಗಿರೀಶ್ ಸರ್, ಅದೇ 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 ಅರ್ಥ ಆಗ್ತಾ ಇಲ್ಲ. ಈಗ ನೀವು ಮಾಡಿದ್ರೆ ನಾವು ಮಾಡ್ತೀವಿ ಅನ್ನೋದು, ಈಗ ಅವರು ಒಂದ್ ಮಾಡಾಯ್ತು ಈಗ ಮಾಡಾಯ್ತು, ಅವ್ರು ಮಾಡಿಲ್ಲ ಅಂದ್ರೆ ವಾಪಸ್ ಭಾರತ ಮಾಡಲ್ವಾ ಹೇಗೆ? ಅಂದ್ರೆ ಭಾರತದ
ಖಂಡಿತ ಮಾಡಲ್ಲ, ನಮ್ಗೆ ಇಂಟ್ರೆಸ್ಟು ಇಲ್ಲ, ಮಾಡೋ ಇಂಟ್ರೆಸ್ಟು ಇಲ್ಲ.
ಅದು ಒಳ್ಳೇದಾ ಕೆಟ್ಟದಾ ಸರ್?
ಅಲ್ಲಿನ ಅಲ್ಲ, ಒಳ್ಳೆ ನಮ್ಮ ಪಾಲಿಸಿ ಟೆರರ್ನ ಹೊಡೆದಾಕ್ಬೇಕು ಹೊತ್ತು ಅಲ್ಲಿ ಪಾಕಿಸ್ತಾನ್ ಜನತೆಯನ್ನು ಹೊಡೆದಾಕೋದು, ಪಾಕಿಸ್ತಾನ್ನ ಇನ್ಫ್ರಾಸ್ಟ್ರಕ್ಚರ್ ಹೊಡೆದಾಕೋದು, ಅವ್ರಿಗೆ ಇನ್ನೂ ನರಳಿಸೋ ಇಂಟ್ರೆಸ್ಟ್ ನಮ್ಗಿಲ್ಲ.
ಹ್ಮ್
ನಮಗ್ ಬೇಕಾಗಿರೋರು ಟೆರರ್ ಮೇಲೆ, ಅವ್ರ ಟೆರರಿಸ್ಟ್ ಮೇಲೆ ಅವ್ರ ಆಕ್ಷನ್ ತಗೋಬೇಕು. ಅವ್ರ ಜಾಗಕ್ಕೆ ನಾವೇನ್ ಒದ್ದಾಡ್ತಿಲ್ಲ, ಅವ್ರನ್ನ ದೇಶನ ಕಬಳಿಸ್ಬೇಕು ಅಂತ ನಾವು ಒದ್ದಾಡ್ತಿಲ್ಲ. ನಮ್ದಿರೋದು ಒಂದೇ ಧ್ಯೇಯ, ಅವ್ರು ಅಲ್ಲಿರೋ ಟೆರರಿಸ್ಟ್ಗಳನ್ನ ಮಟ್ಟ ಹಾಕ್ಬೇಕು. ಇದು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಈ ಟೆರರಿಸ್ಟ್ ದಾಳಿಗಳು ನೋಡ್ ನೋಡ್ ಸಾಕಾಗೋಗಿದೆ.
ಹ್ಮ್ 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 yes, thank you Girish sir, ಇಷ್ಟೊತ್ತು Zee Kannada News ಜೊತೆ ಮಾತನಾಡಿದ್ದಕ್ಕೆ.
Thank you.